ಹಲೋ, ಹಾಂ ಮಿತ್ರರೇ, ನೋಡಿ, ನಾವು ಇವಾಗ ರಸ್ತೆಯ ನಮ್ಮ ಒಳ ರಸ್ತೆ ಎರಡೂ ಭಾಗದಲ್ಲಿ ದೀರ್ಘಾವಧಿ ಸಾರಜನಕ ಸ್ಥಿರೀಕರಣ ಗೊಬ್ಬರದ ಗಿಡಗಳಂತ ಗ್ಲಿರಿಸೀಡಿಯಾ, ಹಾಲುವಾಣ, ಮರಗೆಣಸು, ನುಗ್ಗೆ ಇವೆಲ್ಲವನ್ನು ಹಾಕಿದ್ದೀವಿ. ಈ ಕಡ್ಡಿ ನೆಟ್ಟಾದ್ಮೇಲೆ ಇದಕ್ಕೆ ಇವಾಗ ಉಪಚಾರ ಶುರುವಾಗಿದೆ. ಮೊದಲು ನಾವು ಇವಾಗ ತೇವಾಂಶ ಸೃಷ್ಟಿ ಮಾಡ್ತಾ ಇದೀವಿ. ಗಿಡದ ಕಡ್ಡಿಯ ಬುಡದಲ್ಲಿ ತೇವಾಂಶ ಕೊಡ್ತಾ ಇದ್ದೀವಿ. ಸ್ವಲ್ಪ ಈ ಥರ ನೀರನ್ನ ಹಾಕಿದಾಗ ತೇವಾಂಶ ಬರ್ತಾ ಇದೆ. ಸಾಕು ಸಾಕು. ಈಗ ಸಾವಯವ ಗೊಬ್ಬರ ಇದೆ ನಮ್ಮ ಹತ್ರ. ಪ್ರತಿ ಗಿಡದ ಕಡ್ಡಿಗೆ ಸುಮಾರು ಒಂದೊಂದು ಬೊಕ್ಸೆ ಅಷ್ಟು ಹಾಕಬನ್ನಿ. ಕಡ್ಡಿ ಸುತ್ತಿ ಈಗ ನಾವು ಮೊದಲು ತೇವಾಂಶ ಕ್ರಿಯೇಟ್ ಮಾಡಿದ್ವಿ, ಅದರ ಮೇಲೆ ಈ ರೀತಿ ಸಾವಯವ ಗೊಬ್ಬರ ಹಾಕ್ತಾ ಇದ್ದೀವಿ.
ಸುತ್ತು ಹ್ಮ್.
ಸುತ್ತಕ್ಕೂ ಸಾವಯವ ಗೊಬ್ಬರ ಹಾಕಬೇಕು. ಹಾಂ, ಹಾಕಬನ್ನಿ. ಅದಲ್ಲಿ ಗ್ಲಿರಿಸೀಡಿಯಾ, ಇದು ನಮ್ಮ ಅಗಸೆ, ಸರಿ, ಇದು ಹಾಲುವಾಣ, ಎರಿತ್ರೀನಾ ಇಂಡಿಕಾ, ಇದು ನಮ್ಮ ಮರಗೆಣಸು ಟಾಪಿಯಾಕ, ಮತ್ತೆ ಗ್ಲಿರಿಸೀಡಿಯಾ. ಹೀಗೆ ಮೊದಲು ತೇವಾಂಶ ಸೃಷ್ಟಿ ಮಾಡಿದ್ವಿ. ತೇವಾಂಶ ಸೃಷ್ಟಿ ಮಾಡಿದ್ಮೇಲೆ ಸಾವಯವ ಗೊಬ್ಬರ ಹಾಕಿದ್ದೀವಿ. ಈಗ ಅದರ ನಂತರ ಮತ್ತೆ ನಮ್ಮ ಹತ್ರ ಇ ಎಂ ದ್ರಾವಣ ಅಂತ ಇದೆ, ಎ ಇ ಎಂ. ಅದ್ರ ಆ ದ್ರಾವಣವನ್ನು ಆ ಗೊಬ್ಬರದ ಮೇಲೆ ಹಾಕ್ತಾ ಬರ್ತೀವಿ. ಗೊಬ್ಬರ ಒಣಗಬಾರ್ದು, ತೇವಾಂಶ ಇರಬೇಕು ಅಂತ ಹೇಳಿ ಹಾಗೆ ಹಾಗೆ ಒಂದು ಎಂಬತ್ತು ನೂರ ಎಮ್ ಎಲ್, ನೂರೈವತ್ತು ಎಮ್ ಎಲ್ ಹಾಂ ಕೈನಲ್ಲಿ ಇದನ್ನ ನಾವೀಗ ಇ ಎಂ ದ್ರಾವಣ ಸೇರಿಸ್ತಾ ಇದೀವಿ. ನಮ್ದೇನು ಸಾವಯವ ಗೊಬ್ಬರ ಇತ್ತಲ್ಲ, ಅದ್ರ ಮೇಲೆ ಈಗ ಇ ಎಂ ದ್ರಾವಣ ಹಾಕ್ತಾ ಇದೀವಿ. ಸೂಕ್ಷ್ಮ ಜೀವಿಗಳನ್ನ ಅಲ್ಲಿ ಸೇರಿಸ್ತಾ ಬರ್ತಾ ಇದೀವಿ. ನೋಡಿ, ಹೀಗಾಯ್ತು. ಸೊ ಗೊಬ್ಬರ ಹಾಕಾಯ್ತು, ತೇವಾಂಶ ಕಾಪಾಡಿದ್ವಿ, ಗೊಬ್ಬರ ಹಾಕಿದ್ವಿ. ಗೊಬ್ಬರದ ಮೇಲೆ ಈಗ ಸೂಕ್ಷ್ಮ ಜೀವಿಗಳನ್ನ ದ್ರಾವಣವನ್ನು ಹಾಕಿದೀವಿ. ಅದ್ರ ಮೇಲೆ ಈಗ ಅದು ಒಣಗಬಾರ್ದು, ಅದಕ್ಕೋಸ್ಕರ ಒಣ ಮುಚ್ಚಿಗೆಯಾಗಿ ನಮ್ಮಲ್ಲಿ ಈಗ ತೆಂಗಿನ ನಾರಿನ ಪುಡಿ, ಕಾಯರ್ ವೇಸ್ಟ್ ಇದೆ ನೋಡಿ, ಅದನ್ನ ಮುಚ್ತಾ ಬರ್ತೀವಿ. ಸರಿ, ತೆಂಗಿನ ನಾರಿನ ಪುಡಿ ಆ ಥರ ಮುಚ್ಚೋದ್ರಿಂದ ಅದು ತೇವಾಂಶ ಕಾಪಾಡುತ್ತೆ. ಸ್ವಲ್ಪ ಮಳೆ ಬಂದ್ರೂ ತೇವಾಂಶ ಹಿಡಿದಿಟ್ಕೊಳ್ಳುತ್ತೆ. ನೋಡಿ, ಈ ರೀತಿ ಆಯ್ತು. ಪ್ರತಿ ಗಿಡಕ್ಕೂ ಈ ರೀತಿ ತೇವಾಂಶ ಕಾಪಾಡ್ತೀವಿ. ಮತ್ತೆ ಮುಂದೆ ನಾವು ಇದಕ್ಕೆ ಹಿಂಡಿ ದ್ರಾವಣ ಕೊಡೋರಿದ್ದೀವಿ. ಹಿಂಡಿ ದ್ರಾವಣ ಇದೇ ರೀತಿ ಕೊಡ್ತೀವಿ. ನಮ್ಮ ಏನು ತೆಂಗಿನ ನಾರಿನ ಮುಚ್ಚಿಗೆ ಇದೆಯಲ್ಲ, ಅದ್ರ ಮೇಲೆ ಈ ರೀತಿ ತುಂಬಿಸ್ಕೊಂಡು ಬಂದ್ಬಿಟ್ರೆ ನೋಡಿ, ಇವಾಗ ಅಲ್ಲಿ ಹಿಂಡಿ ದ್ರಾವಣನ ಕೊಟ್ಟಂಗಾಗತ್ತೆ. ಸೊ ಮುಂದಿನ ಹಂತದಲ್ಲಿ ಅದನ್ನು ಮಾಡಲಾಗತ್ತೆ. ಹೀಗಾಗಿ ತೇವಾಂಶ ಕಾಪಾಡೋದು, ಸಾವಯವ ಗೊಬ್ಬರ ಕೊಡೋದು, ಇ ಎಂ ದ್ರಾವಣ ಸೇರಿಸೋದು, ಒಣ ಮುಚ್ಚಿಗೆ ಮಾಡೋದು ಮತ್ತು ಹಿಂಡಿ ದ್ರಾವಣ ಕೊಡೋದು, ಇದಿಷ್ಟನ್ನು ನಾವು ನಮ್ಮ ಈ ಒಂದು ಬಹುವಾರ್ಷಿಕ ಸಾರಜನಕ ಸಾರಜನಕ ಸ್ಥಿರೀಕರಣ ಹಸಿರೆಲೆ ಗೊಬ್ಬರದ ಗಿಡಗಳು ಗ್ಲಿರಿಸೀಡಿಯಾ, ಹಲವಾಣ, ಮರಗೆಣಸು, ನುಗ್ಗೆ ಎಷ್ಟು ಗಿಡಗಳನ್ನು ಇಲ್ಲಿ ಹಾಕಿದೆ. ಸುಮಾರು ಒಂದು ನಾಲ್ಕು ಸಾವಿರಕ್ಕೂ ಮಿಗಿಲಾಗಿ ಕಡ್ಡಿಗಳನ್ನ ಈ ಒಂದು ಆರು ಎಕರೆ ವಿಸ್ತೀರ್ಣದಲ್ಲಿ ನಮ್ಮ ಒಳ ರಸ್ತೆಯ ಎರಡೂ ಬದಿಗಳಲ್ಲಿ ನೀವು ನೆನೆಸ್ಬೋದು, ನೀವು ಗಮನಿಸ್ಬೋದು. ಇಲ್ಲಿ ಒಂದು ನಮ್ದು ಮುಖ್ಯ ಪೈಪ್ ಲೈನಿನ ಈಸ್ಟ್ ವೆಸ್ಟ್ ಲೈನ್ ಅಂತ ಪೂರ್ವ ಪಶ್ಚಿಮವಾಗಿ ಒಂದು ಒಂಬೈನೂರು ಅಡಿ ಒಳ ರಸ್ತೆ ಇದೆ. ಆಮೇಲೆ ಇದಕ್ಕೆ ಪರ್ಪೆಂಡಿಕ್ಯುಲರ್ ಆಗಿ ಉತ್ತರ ದಕ್ಷಿಣವಾಗಿ ಐದು ಐದು ಕಡೆ ನಮಗೆ ಸುಮಾರು ಒಂದು ನೂರ ಎಂಬತ್ತರಿಂದ ಇನ್ನೂರು ಅಡಿ ಉದ್ದದ್ದು ಪರ್ಪೆಂಡಿಕ್ಯುಲರ್ ರೋಡ್ ಸಮೇತ ಇದೆ. ಈ ಎಷ್ಟೂ ರಸ್ತೆಗಳಲ್ಲಿ ನಾವು ಎರಡೂ ಬದಿಯಲ್ಲಿ ನಾಲ್ಕು ಸಾವಿರಕ್ಕೂ ಮಿಗಿಲಾಗಿ ಈ ಬಹುವಾರ್ಷಿಕ ಹಸಿರೆಲೆ ಗೊಬ್ಬರದ ಗಿಡದ ಕಡ್ಡಿಗಳಾದಂತಹ ಗ್ಲಿರಿಸೀಡಿಯಾ, ಆಲವಾಣ, ಮರಗೆಣಸು ಮತ್ತು ನುಗ್ಗೆ ಇವಷ್ಟವನ್ನು ಹಾಕೊಂಡು ಬಂದಿದ್ದೀವಿ. ಅವುಗಳಿಗೆ ಇವಾಗ ತೇವಾಂಶ ಕಾಪಾಡೋದು ಮತ್ತೆ ಸಾವಯವ ಗೊಬ್ಬರ ಮತ್ತು ಮುಚ್ಚಿಗೆ ಇದನ್ನು ನೀವು ಗಮನಿಸಿದ್ದೀರಾ. ಧನ್ಯವಾದಗಳು. Thank you sir.